ನಮಸ್ತೆ ಸ್ನೇಹಿತರೆ, ಆರೋಗ್ಯದ ಅಡುಗೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ಇವತ್ತು ನಾಟಿ ಶೈಲಿಯ ಬೋಟಿ ಸಾರು ಮಾಡೋದು ಹೇಗೆ ಅಂತ ನೋಡೋಣ. ನೀವು ಮಿಲ್ಟ್ರಿ ಹೋಟೆಲಲ್ಲಿ ತಿಂತೀರಲ್ವ, ಹಾಗೆ ಹೋಟೆಲಲ್ಲಿ ಬೇರೆ ಬೇರೆ ರೆಸ್ಟೋರೆಂಟಲ್ಲಿ ಅದೇ ಥರ ಟೇಸ್ಟು ಅದಕ್ಕಿಂತ ರುಚಿಯಾಗಿ ಮನೇಲೇ ನಾವು ಮಾಡ್ಬೋದು ನಾಟಿ ಸ್ಟೈಲಲ್ಲಿ. ಬನ್ನಿ ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಹೊಟ್ಟೆಯಲ್ಲಿರೋವಂಥ ಕಾಯಿಲೆಗಳನ್ನೆಲ್ಲ ವಾಸಿ ಮಾಡುತ್ತೆ ಅಂತಾರೆ. ವರ್ಷಕ್ಕೆ ಒಂದು ಸಾರಿನಾದರೂ ಈ ಬೋಟಿನ ತಿನ್ನಬೇಕು ಅಂತ ಹೇಳ್ತಾರೆ. ಇದನ್ನು ಮಾಡೋದಕ್ಕೆ ನಾನಿಲ್ಲಿ ಒಂದು ಕುರಿಯ ಬೋಟಿನ ತೊಗೊಂಡಿದ್ದೀವಿ. ಅಂದರೆ 1 kgಯಷ್ಟು ಇರ್ಬೋದು. ಇದನ್ನು ಸ್ವಚ್ಛವಾಗಿ ತೊಳೆದು ಇಟ್ಕೊಂಡಿದ್ದೀವಿ. ಇದನ್ನು ಸ್ವಚ್ಛ ಮಾಡೋದು ಒಂದು ದೊಡ್ಡ ಕೆಲಸನೇ. ಇದನ್ನು ಸ್ವಚ್ಛ ಸರಿಯಾಗಿ ಮಾಡಿಲ್ಲ ಅಂದರೆ ವಾಸನೆ ಬಂದುಬಿಡುತ್ತೆ. ಇದನ್ನು ಹೇಗೆ ಸ್ವಚ್ಛ ಮಾಡಬೇಕು ಅಂತ ಕೂಡ ಒಂದು ವಿಡಿಯೋ ಮಾಡಿದ್ದೀನಿ. ಅದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಅಲ್ಲಿ ಚೆಕ್ ಮಾಡ್ಬೋದು. ಮೊದಲಿಗೆ ಇದನ್ನು ನೋಡಿ ಈ ಥರ ನೀಟಾಗಿ ತೊಳೆದು ಇಟ್ಕೊಂಡಿರಬೇಕು. ಇವಾಗ ಇದು ಬೋಟಿ ರೆಸಿಪಿ ಮಾಡೋಕ್ಕೆ ರೆಡಿ ಇದೆ. ಇದನ್ನು ನಾನಿವಾಗ ಒಂದು ಕುಕ್ಕರ್ ಪಾತ್ರೆಗೆ ಪೂರ್ತಿಯಾಗಿ ಹಾಕೋತಾ ಇದ್ದೀನಿ. ಇದು ಬೆಂದ ಮೇಲೆ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಆಗುತ್ತೆ. ಇಷ್ಟೆಲ್ಲನೂ ಹಾಕೊಂಡ್ಮೇಲೆ ಇದಕ್ಕೆ ನಾನೊಂದು 1/4 ಟೀ ಚಮಚದಷ್ಟು ಅರಿಶಿನ ಹಾಕೋತಾ ಇದ್ದೀನಿ ಮೊದಲಿಗೆ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಸಾರು ಟೇಸ್ಟ್ ನೋಡಿ ಉಪ್ಪು ಬೇಕಾದರೆ ಮತ್ತೆ ಹಾಕೋಬೋದು, ಸ್ವಲ್ಪನೇ ಹಾಕಿರಿ. ಇವಾಗ ನಾನು ಹಾಕಿದ್ದೀನಿ, ನನಗಿಷ್ಟೇ ಸರಿ ಹೋಯಿತು. ಆನಂತರ ಖಾರದ ಪುಡಿನ 3ರಿಂದ 4 ಟೀ ಚಮಚದಷ್ಟು ಖಾರದ ಪುಡಿನ ಹಾಕೋತಾ ಇದ್ದೀನಿ. ನಿಮ್ಮ ಮನೆಯಲ್ಲಿರೋ ಖಾರದ ಪುಡಿ ಎಷ್ಟು ಖಾರ ಇದೆ ಅದನ್ನು ನೋಡಿಕೊಂಡು ನೀವು ಎಷ್ಟು ಬಳಸ್ತೀರಾ ಅಷ್ಟನ್ನು ಹಾಕ್ಕೊಳ್ಳಿ. ಆನಂತರ ಒಂದು ದೊಡ್ಡ ಸಾರಿನ ಚಮಚದಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಆನಂತರ ಒಂದು ಲೋಟ ನೀರನ್ನು ಹಾಕೋತಾ ಇದ್ದೀನಿ. ನೀರು ಜಾಸ್ತಿ ಹಾಕಬೇಡಿ, ಯಾಕಂದರೆ ಈ ಬೋಟಿ ಕೂಡ ತುಂಬ ನೀರು ಬಿಡುತ್ತೆ, ತುಂಬ ನೀರು ನೀರಾಗಿಬಿಡುತ್ತೆ ಸಾರು. ಆಮೇಲೆ ನೋಡ್ಕೊಂಡು ಬೇಕಾದರೆ ನೀರನ್ನು ಸೇರಿಸ್ಕೋಬೋದು. ಇವಾಗಲೇ ಜಾಸ್ತಿ ನೀರು ಹಾಕಬೇಡಿ. ನೋಡಿ, ನಾನು ಇಷ್ಟು ನೀರು ಹಾಕಿದ್ದೀನಿ. ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಇದನ್ನು ಒಂದು 5ರಿಂದ 6 ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ಇದು ಬೇಯೋದಕ್ಕೆ ಸ್ವಲ್ಪ ಸಮಯ ಬೇಕು, ಒಂದು 5ರಿಂದ 6 ವಿಷಲ್ ಕೂಗಲೇಬೇಕು. ಕುಕ್ಕರ್ ಕೂಗಿ ತಣ್ಣಗಾಗೋವರೆಗೂ ನಾವು ಮಸಾಲೆ ರೆಡಿ ಮಾಡ್ಕೊಂಬಿಡೋಣ. ನಾನಿಲ್ಲಿ ಮಧ್ಯಮ ಗಾತ್ರದ ಅರ್ಧ ತೆಂಗಿನಕಾಯನ್ನು ತೊಗೊಂಡಿದ್ದೀನಿ, ಹೆಚ್ಚಿಟ್ಕೊಂಡಿದ್ದೀನಿ. ನಾಟಿ ಕೊತ್ತಂಬರಿ ಸೊಪ್ಪು 1 ಹಿಡಿಯಷ್ಟು, 1 ಈರುಳ್ಳಿ, ನಾಟಿ ಟೊಮೆಟೊ 2, 8 ಲವಂಗ, 2 ಇಂಚಷ್ಟು ಚಕ್ಕೆ, ಹಾಗೆ 3ರಿಂದ 4 ನಾಟಿ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ನಾಟಿ ಬೆಳ್ಳುಳ್ಳಿ ಇಲ್ಲ ಅಂದರೆ ಫಾರ್ಮ್ ಬೆಳ್ಳುಳ್ಳಿನೇ ಒಂದು ಗೆಡ್ಡೆಷ್ಟು ಹಾಕ್ಕೊಳ್ಳಿ. ಆನಂತರ ಸ್ವಲ್ಪ ಹುಣಸೆಹಣ್ಣನ್ನು ತೊಗೊಂಡಿದ್ದೀನಿ, ಇಷ್ಟೇ ಸಾಕು. ಆನಂತರ 2 ಇಂಚಷ್ಟು ಶುಂಠಿನ ತೊಗೊಂಡಿದ್ದೀನಿ. ಈರುಳ್ಳಿ ಮತ್ತು ಟೊಮೆಟೊನ ಹುರ್ಕೋಬೇಕು. ಈರುಳ್ಳಿ ಟೊಮೆಟೊನ ಹುರ್ಕೊಬರೋಣ. ಆನಂತರ ಎಲ್ಲವನ್ನು ಮಿಕ್ಸಿ ಜಾರ್ಗೆ ಹಾಕೋಬೇಕು. ಮೊದಲಿಗೆ ನಾನು ಈರುಳ್ಳಿನ ಹುರ್ಕೋತಾ ಇದ್ದೀನಿ. ಈರುಳ್ಳಿನ ಕೆಂಪಗಾಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು, ಸಣ್ಣ ಉರಿ ಹಿಡ್ಕೊಂಡು. ಈರುಳ್ಳಿ ಟೊಮೆಟೊ ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ಚೆನ್ನಾಗಿ ಸಾರು ಚೆನ್ನಾಗಿ ಬರುತ್ತೆ, ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ, ಹಸಿ ವಾಸನೆ ಕೂಡ ಏನೂ ಇರೋದಿಲ್ಲ. ಈರುಳ್ಳಿನ ಸರಿಯಾಗಿ ಈ ಥರ ಕೆಂಪಗಾಗೋ ತನಕ ಹುರ್ಕೋಬೇಕು. ಆನಂತರ 2 ಟೊಮೆಟೊನ ಹಾಕ್ತಾಯಿದ್ದೀನಿ, ನಾಟಿ ಟೊಮೆಟೊ.
ನಾಟಿ ಟೊಮೆಟೊ ಇಲ್ಲ ಅಂದರೆ ಫಾರ್ಮ್ ಟೊಮೆಟೊನ ನೀವು ಯೂಸ್ ಮಾಡಿದ್ರೆ ಹುಣಸೆಹಣ್ಣು ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಾನು ನಾಟಿ ಟೊಮೆಟೊ ಹಾಕಿರೋದ್ರಿಂದ ಹುಣಸೆಹಣ್ಣು ಒಂದು 2 ಚಿಟಿಕೆ ಅಷ್ಟು ತೊಗೊಂಡಿದ್ದೀನಿ ಅಷ್ಟೇ. ಈ ಟೊಮೆಟೊ ಕೂಡ ನೋಡಿ ಚೆನ್ನಾಗಿ ಮೆತ್ತಗಾಗೋ ತನಕನೂ ಹುರ್ಕೋಬೇಕು. ಆಗಿದೆ. ಇವಾಗ ಇದೆಲ್ಲವನ್ನು ನಾನು ಇವಾಗ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಅಷ್ಟನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕು. ಇದಕ್ಕೆ ನಾನಿವಾಗ 1 ಟೀ ಚಮಚದಷ್ಟು ಕೊತ್ತಂಬರಿ ಕಾಳು ಪುಡಿನ ಹಾಕೋತಾ ಇದ್ದೀನಿ. ಅಂದರೆ ಧನಿಯಾ ಪುಡಿನ ಹಾಕೋತಾ ಇದ್ದೀನಿ. ಧನಿಯಾನ ಹುರಿದು ಪುಡಿ ಮಾಡಿ ಇಟ್ಕೊಂಡಿರ್ತೀವಿ, ಅದನ್ನು 1 ಟೀ ಚಮಚ ಹಾಕಿದ್ದೀನಿ. ನೋಡಿ, ಮಸಾಲೆನ ಈ ಥರ ರುಬ್ಕೋಬೇಕು. ತುಂಬ ಸಣ್ಣ ಮಾಡಬಾರ್ದು, ಹಾಗಂತ ತುಂಬ ತರ್ತರಿಯಾಗೂ ಇರಬಾರ್ದು. ಈ ಥರ ಇರಬೇಕು ಮಸಾಲೆ ಹದ. ಆವಾಗ ಸಾರಿನ ಹದ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಕುಕ್ಕರ್ ತಣ್ಣಗಾಗಿದೆ, 5ರಿಂದ 6 ವಿಷಲ್ ಆಗಿದೆ. ಕುಕ್ಕರ್ ತಣ್ಣಗಾಗಿದೆ. ಇವಾಗ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ನೋಡಿ ನೋಡಿ ಎಷ್ಟೊಂದು ನೀರು ಬಿಟ್ಕೊಂಡಿದೆ. ನಾವು ಇಷ್ಟೊಂದು ನೀರೆಲ್ಲ ಹಾಕೇ ಇರಲಿಲ್ಲ, ಅದಕ್ಕೇ ನೀರನ್ನು ಸ್ವಲ್ಪ ನೋಡಿ ಕಡಿಮೆ ಹಾಕೋಬೇಕು. ಇವಾಗ ಸ್ಟವ್ ಆನ್ ಮಾಡಿ ಇದನ್ನು ಮತ್ತೆ ಬಿಸಿಗಿಡಬೇಕು. ಕುದಿ ಬಂದ ತಕ್ಷಣ ರುಬ್ಬಿಟ್ಕೊಂಡಂಥ ಅಷ್ಟು ಮಸಾಲೆನೂ ಹಾಕೋತಾ ಇದ್ದೀನಿ. ನೋಡಿ, ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡಿ ಕುದಿ ಬರೋವರೆಗೂ ಸ್ವಲ್ಪ ಜೋರು ಉರಿನೇ ಇಟ್ಟಿರಿ. ಇದಕ್ಕೆ ಎಷ್ಟು ನೀರು ಬೇಕೋ ಅದನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಗಟ್ಟಿ ಬೇಕು ಅಂದರೆ ಸ್ವಲ್ಪ ನೀರು ಕಡಿಮೆನೇ ಹಾಕ್ಕೊಳ್ಳಿ. ನೋಡಿ, ನಾನು ಈ ಹದದಲ್ಲಿ ಮಾಡಿದ್ದೀನಿ. ಅನ್ನಕ್ಕೆ, ರೊಟ್ಟಿಗೆ, ಮುದ್ದೆಗೆ ಎಲ್ಲದಕ್ಕೂ ಈ ಹದದಲ್ಲಿದ್ದರೆ ಚೆನ್ನಾಗಿರುತ್ತೆ. ಇನ್ನೂ ಗಟ್ಟಿ ಬೇಕು ಅಂದರೆ ನೀರನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಉರಿ ಜೋರಿತ್ತಲ್ವ, ಇವಾಗ ಸ್ವಲ್ಪ ಫ್ಲೇಮ್ನ ಕಡಿಮೆ ಮಾಡಬೇಕು. ಕುದಿ ಬಂದಮೇಲೆ ಫ್ಲೇಮ್ನ ಸ್ವಲ್ಪ ಕಡಿಮೆ ಮಾಡಬೇಕು. ಈ ಥರ ಒಂದು ಸೌಟನ್ನು ಅಡ್ಡ ಇಟ್ಬಿಟ್ಟು ಒಂದು ಪ್ಲೇಟನ್ನು ಮುಚ್ಚಿಡ್ತಾ ಇದ್ದೀನಿ. ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಇರಬೇಕು. ಫ್ಲೇಮ್ ಪೂರ್ತಿ ಸಣ್ಣದಾಗಿರಬೇಕು. ಸಣ್ಣ ಉರಿನಲ್ಲಿ ಒಂದು 10ರಿಂದ 12 ನಿಮಿಷ ಕುದಿಸ್ಕೊಳ್ಳಿ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಬೋಟಿ ಸಾರು ರೆಡಿಯಾಗಿದೆ. ನೀವೇ ನೋಡ್ತಾ ಇದ್ದೀರಾ, ಒಳ್ಳೆ ಬಣ್ಣ ಕೂಡ ಬಂದಿದೆ. ಈ ಥರ ಬರಬೇಕು ಅಂದರೆ ಸಣ್ಣ ಉರಿನಲ್ಲಿ ಕುದಿಸ್ಕೋಬೇಕು. ಹಾಗೆ ಖಾರದ ಪುಡಿನ ಹಾಕಿ ಬೇಯಿಸಿರಬೇಕು. ನಾನಿವಾಗ ಜೋಳದ ರೊಟ್ಟಿ ಜೊತೆಗೆ ಬಡಿಸ್ತಾ ಇದ್ದೀನಿ. ನೋಡಿ, ನಾಟಿ ಶೈಲಿಯ ಬೋಟಿ ಸಾರು ರೆಡಿಯಾಗಿದೆ. ತುಂಬ ರುಚಿಯಾಗಿರುತ್ತೆ. ನೀವು ಈ ವಿಧಾನದಲ್ಲಿ ಒಂದ್ಸರಿ ಪ್ರಯತ್ನ ಮಾಡಿ ರುಚಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡಿ ಹೇಳೋದನ್ನು ಮಾತ್ರ ಮರಿಬೇಡಿ. ಇದೇ ಥರದ ಆರೋಗ್ಯಕರ ಅಡುಗೆಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಆರೋಗ್ಯದ ಅಡುಗೆಯೊಂದಿಗೆ ನಿಮ್ಮನ್ನೆಲ್ಲ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.